ಇಂದಿನ ವಿವೇಕ ದೀಪಿನಿಯ ಮೂರನೇ ಪ್ರಶ್ನೋತ್ತರ ಶ್ಲೋಕವನ್ನು ಓದೋಣ. ಶ್ಲೋಕ ಹೀಗಿದೆ: ಕಹ ಪಥ್ಯತರೋ ಧರ್ಮಃ ಕಹ ಶುಚಿರಿಹ ಯಸ್ಯ ಮಾನಸಂ ಶುದ್ಧಂ ಕಹ ಪಂಡಿತೋ ವಿವೇಕೀ ಕಿಂ ವಿಷಮವಧೀರಣಾ ಗುರುಷು. ಇದನ್ನು ನಾವು ಭಾಗ ಮಾಡಿಕೊಂಡು ಪ್ರಶ್ನೆ ಮತ್ತು ಉತ್ತರ ಈ ಶ್ಲೋಕದಲ್ಲಿದೆ. ಕಹ ಪಥ್ಯತರಃ ಅನ್ನೋದು ಮೊದಲನೇ ಪ್ರಶ್ನೆ, ಅಂದರೆ ಯಾವುದು ಹಿತಕರವಾದದ್ದು? ಅದಕ್ಕೆ ಉತ್ತರ ಕಹ ಪಥ್ಯತರೋ ಧರ್ಮಃ, ಕಹ ಪಥ್ಯತರಃ ಧರ್ಮಃ. ಉತ್ತರ ಬಂದು ಧರ್ಮ, ಧರ್ಮವೇ ಹಿತಕರವಾದದ್ದು. ಧರ್ಮ ಅಂದರೆ ಏನು ಅಂದರೆ ನಮ್ಮ ಡ್ಯೂಟೀಸ್ನ ನಾವು ಸರಿಯಾಗಿ ಮಾಡ್ಕೊಂಡು ಹೋಗೋದೇ ಧರ್ಮ. ಇಲ್ಲಿ ನಾವು ಧರ್ಮ ಅಂದರೆ ರಿಲಿಜನ್ ಅಂತ ಹೇಳ್ತಿಲ್ಲ, ಅದು ತಪ್ಪು ಟ್ರಾನ್ಸ್ಲೇಷನ್. ಧರ್ಮ ಅಂದರೆ ರಿಲಿಜನ್, ಧರ್ಮ ಅಂದರೆ ನಮ್ಮ ಡ್ಯೂಟೀಸ್ನ ಸತ್ಯ, ನಿಷ್ಠೆ, ಶಾಸ್ತ್ರಗಳಿಗೆ ಬದ್ಧವಾಗಿ ಮಾಡೋ ಅಂತಹ ಕಾರ್ಯಗಳು, ಡ್ಯೂಟೀಸ್ ಏನಂತಾರೆ ಅದನ್ನೇ ಧರ್ಮ ಅಂತೀವಿ. ಮುಂದಿನ ಪ್ರಶ್ನೆ ಕಹ ಶುಚಿರಿಹ, ಇಲ್ಲಿ ಯಾವನು ಶುದ್ಧನು ಅಂತ. ಯಸ್ಯ ಮಾನಸಂ ಶುದ್ಧಂ, ಯಾರ ಮನಸ್ಸು ಶುದ್ಧವಾಗಿದೆಯೋ ಅವನೇ ಶುದ್ಧನು. ಕಹ ಪಂಡಿತಃ, ಮೂರನೇ ಪ್ರಶ್ನೆ, ಯಾವನನ್ನು ನಾವು ಪಂಡಿತ ಅಂತ ಅನ್ಬೋದು? ವಿವೇಕಿಯೇ ಪಂಡಿತ, ವಿವೇಕಿಯೇ ಪಂಡಿತ. ವಿವೇಕ ಅಂದರೆ ಏನು? ತಪ್ಪು ಸರಿಗಳ ಮಧ್ಯೆ ಅಂತರ ಗೊತ್ತಿರೋನು, ಯಾವುದು ಮಾಡಬೇಕು ಯಾವುದು ಮಾಡಬಾರ್ದು, ಎಲ್ಲಿ ಎಷ್ಟು ಮಾತಾಡಬೇಕು ಎಲ್ಲಿ ಏನು ಮಾತಾಡಬಾರ್ದು, ಧರ್ಮ ಅಧರ್ಮ ಅಂದರೆ ಏನು, ತಪ್ಪು ಸರಿ ಯಾವುದು ಮಾಡಬೇಕು ಯಾವುದು ಮಾಡಬಾರ್ದು, ಈ ಥರ ವಿವೇಕ ಇರೋನೇ ವಿವೇಕಿ. ನಾಲ್ಕನೇ ಪ್ರಶ್ನೆ ಮತ್ತು ಕೊನೆಯ ಪ್ರಶ್ನೆ ಈ ಶ್ಲೋಕದಲ್ಲಿರೋದು ಕಿಂ ವಿಷಂ, ಯಾವುದು ವಿಷ? ಅವಧೀರಣಾ ಗುರುಷು, ಗುರುಗಳನ್ನು ಧಿಕ್ಕರಿಸುವುದು ವಿಷ. ಗುರು ಆದವನು ಎಂಥವನು ಅಂತ ನಾವು ಹಿಂದಿನ ಶ್ಲೋಕದಲ್ಲಿ ಓದಿದ್ದೀವಿ. ತತ್ವವನ್ನು ಅರಿತವನೂ ಆಗಿರಬೇಕು, ಮತ್ತು ಯಾವಾಗಲೂ ಶಿಷ್ಯರ ಹಿತಕ್ಕಾಗಿ ಚಿಂತಿಸಬೇಕು, ಮತ್ತು ಗುರುಗಳು ಮತ್ತು ಹಿರಿಯರ ಮಾತನ್ನು ಯಾವತ್ತೂ ನಾವು ಧಿಕ್ಕರಿಸಬಾರ್ದು, ಸ್ವೀಕರಿಸಬೇಕು ಅಂತ ನಾವು ಹಿಂದಿನ ಶ್ಲೋಕದಲ್ಲಿ ಓದ್ಕೊಂಡಿದ್ದೀವಿ. ನಾವು ಈಗಿನ ಕಾಲದಲ್ಲಿ ಜನ ಹೇಗಾಗೋಗಿದ್ದಾರೆ ಅಂದರೆ, ಈ ಆನ್ಲೈನಲ್ಲಿ ಕಲ್ತ್ಕೊಳ್ಳೋದು ತಪ್ಪಲ್ಲ, ಯೂಟ್ಯೂಬಿಂದ ಎಷ್ಟೊಂದು ಜನಕ್ಕೆ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ ಕೋರ್ಸಸ್. ಅದೇ ಕಾಲೇಜ್ ಸ್ಕೂಲ್ಗಳಲ್ಲಿ ಗುರುಗಳು ಶಿಷ್ಯರ ಮಧ್ಯೆ ಸಂಬಂಧ ಮೊದಲಿನ ಥರ ಇಲ್ಲ, ನಾನು ನೋಡಿದ ಹಾಗೆ ನನ್ನ ಅನುಭವದ ಮೇಲೆ. ಗುರುಗಳಂದರೆ ಇವರೇನೋ ಬರ್ತಾರೆ, ಬುಕ್ಕಲ್ಲಿರೋದು ಹೇಳ್ಕೊಡ್ತಾರೆ. ಇವಾಗ ಅದೆಲ್ಲ ಒಂದು ಟ್ರೆಂಡ್ ಶುರು ಮಾಡಿಬಿಟ್ಟು ಬುಕ್ಕಲ್ಲಿರೋದೇನೂ ಬೇಕಾಗಿಲ್ಲ, ಕಾಲೇಜು ಸ್ಕೂಲಲ್ಲಿ ಓದೋದೇನೂ ಬೇಕಾಗಲ್ಲ ಕೆಲಸಕ್ಕೆ ಅಂತ, ಅದು ತಪ್ಪು. ಮತ್ತು ಗುರುಗಳಿಗೂ ಏನಕ್ಕೆ ಮರ್ಯಾದೆ ಕಮ್ಮಿ ಆಗಿದೆ ಅಂದರೆ, ಅವರು ಎಲ್ಲ ಗುರುಗಳಿಗೂ ಅಲ್ಲ ಇದು, ಕೆಲವರು ಅವರವರ ಧರ್ಮವನ್ನು ಸರಿಗೆ ಮಾಡ್ತಿಲ್ದೇ ಇರ್ಬೋದು. ಅಂದರೆ ಎಲ್ಲ ಮಕ್ಳಿಗೂ ಸುಮ್ಮನೆ ಮಾರ್ಕ್ಸ್ ಕೊಡೋದು, ಎಲ್ಲರ ಹತ್ರನೂ ಫೀಡ್ಬ್ಯಾಕ್ ತೊಗೋಬೇಕು ಅನ್ನೋ ಒಂದು ರೀತಿಯಲ್ಲಿ ಚೆನ್ನಾಗಿರೋದು, ಇದು ಕಾಲೇಜ್ಗಳಲ್ಲಿ ನಡೀತಿರುವಂತಹ ವಿಷಯ. ಮತ್ತು ಅವರು ಆ ಥರ ಆಗೋಕ್ಕೆ ಒಂದು ಕಾರಣ ಸಿಸ್ಟಮ್ ಮತ್ತು ಸ್ಟೂಡೆಂಟ್ಸ್ ಕೂಡ. ಅದಕ್ಕಾಗಿ ನಾವು ಯಾವತ್ತೂ ಗುರುಗಳನ್ನ ಬಿಟ್ಟು ಹೋಗಬಾರ್ದು ಮತ್ತು ಧರ್ಮವನ್ನು ಪಾಲಿಸಬೇಕು. ಮತ್ತು ವಿವೇಕಿ ಅಂದರೆ ಅವನ ಪಂಡಿತ ಅಂತ ತಿಳಿಬೇಕು. ಯಾರು ಶುದ್ಧವಾಗಿರ್ತಾನೋ ಅವನೇ ಇಲ್ಲಿ ಮನಸ್ಸು ಶುದ್ಧವಾಗಿರುತ್ತೋ ಅವನೇ ಇಲ್ಲಿ ಶುದ್ಧನು. ಬರೀ ಸ್ನಾನ, ಬಾಹ್ಯ ಶುಚಿತ್ವ ನಮಗೆ ಬೇಕು ಇಂಪಾರ್ಟೆಂಟ್ ಅಲ್ಲ, ಮನಸ್ಸಿನದ್ದು ಇಂಪಾರ್ಟೆಂಟ್, ಎರಡೂ ಇಂಪಾರ್ಟೆಂಟು ಅಂತ ಹೇಳೋಕ್ಕೆ ಈ ಶ್ಲೋಕದಲ್ಲಿ ಪ್ರಯತ್ನ ಪಡ್ತಿದ್ದಾರೆ. ಮತ್ತು ಇಲ್ಲಿ ಈ ಶ್ಲೋಕದಲ್ಲಿ ನನಗೆ ತುಂಬ ಇಷ್ಟವಾಗಿದ್ದು, ನನ್ನ ಪರ್ಸ್ನಲ್ ಫೇವ್ರೆಟ್ಟು ಧರ್ಮ ಅಂತ ಒಂದು ಬರುತ್ತಲ್ಲ, ಯಾವುದು ಹಿತಕ್ಕೆ ಧರ್ಮ. ಈಗ ನೀವು ಕೇಳಿರ್ಬೋದು ಒಂದು ಸಣ್ಣ ಕತೆ, ದ್ರೌಪದಿ ಕೇಳ್ತಾಳೆ, ಧರ್ಮ ಫಾಲೋ ಮಾಡಿ ನಿನಗೇನು ಸಿಕ್ತು ಅಂತ ಯುಧಿಷ್ಠಿರನ. ಅದಕ್ಕೆ ಯುಧಿಷ್ಠಿರ ಹೇಳ್ತಾನೆ, ನನಗೇನೋ ಸಿಗುತ್ತೆ ಅಂತ ಧರ್ಮ ಫಾಲೋ ಮಾಡಿಲ್ಲ ನಾನು, ಧರ್ಮ ಫಾಲೋ ಮಾಡೋದ್ರಲ್ಲೇ ಹಿತ ಇದೆ, ಅದು ಮೀರಿ ಧರ್ಮ ಫಾಲೋ ಮಾಡೋದ್ರಿಂದ ಏನೋ ಸುಖ ಸಿಗುತ್ತೆ, ಧರ್ಮ ಫಾಲೋ ಮಾಡೋದು ನನ್ನ ಡ್ಯೂಟಿ, ಧರ್ಮ ಫಾಲೋ ಮಾಡೋದ್ರಲ್ಲೇ ನಮಗೆ ಸುಖ, ಅದರಿಂದ ಮತ್ತೆ ನಮಗೆ ಸುಖ ಸಿಗುತ್ತೆ ಅಲ್ಲ ಅಂತ ಅಲ್ಲ ಅಂತ. ಆಗ.